ಅದೇ ಭಾವನೆ ಇದೆ. ಎಸ್ಪೆಷಲಿ ನಮ್ಮ ರೀಸೆಂಟ್ ಆಗಿ ಒಬ್ಬ ಲೀಡರ್ ಅಂತ ಅನೌನ್ಸ್ ಆಗಿರುವ ಸಂದೀಪ್ ರೆಡ್ಡಿ ಅಂತ ಏನಿದ್ದಾರೆ, ಹೊಸದಾಗಿ ಏನು ಬಂದಿದ್ದಾರೆ ಅವರ, ನಾನು ಅವರ ಕೆಲಸಗಳನ್ನ ನಾನು ಅಬ್ಸರ್ವ್ ಮಾಡ್ತಾನೆ ಇದ್ದೆ. ನಿಮ್ಗೆ ಗೊತ್ತಿದೆಯಾ ಇಲ್ಲ, ಒಂದು 2 ತಿಂಗಳ ಹಿಂದ್ಗಡೆ ಶಿಡ್ಲಘಟ್ಟ ಕ್ಷೇತ್ರ ತಲಕಾಯಲಬೆಟ್ಟೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡ್ಬಿಟ್ಟು ಬಂದ್ಬಿಟ್ಟು ಪ್ರದೀಪ್ ಈಶ್ವರ್ನ ಬೈದ್ಬಿಟ್ಟು ಬಂದ್ಬಿಟ್ಟು. ಆ ಬೈದಾಗ ನಾವು ಎಚ್ಚರ ಕೊಡ್ಬೇಕಿತ್ತು, ನಮ್ಮ ಕ್ಷೇತ್ರಕ್ಕೆ ಬಂದು ಮಾತಾಡ್ತಾ ಇದ್ದಾರೆ, ಯಾಕೆ ಮಾತಾಡ್ತಾ ಇದ್ದಾರೆ ಅಂತ. ತುಂಬಾ ಜನ ಅನ್ಕೊಂಡ್ರು ನಾನ್ ಮಾತಾಡ್ದೆ ಆ ವಿಷಯ. ತುಂಬಾ ಜನ ಪತ್ರಕರ್ತರು ನನಗೆ ಕಾಲ್ ಮಾಡಿ ಕೇಳಿದ್ರು, ಸರ್ ನೀವ್ ಯಾಕೆ ಸ್ಟೇಟ್ಮೆಂಟ್ ಕೊಟ್ರಿ? ಸೊ ಅದಕ್ಕೂ ನನ್ದು ಇನ್ವಾಲ್ವ್ಮೆಂಟ್ ಇರಲಿಲ್ಲ. ಅವಾಗಲೇ ಅರ್ಥ ಮಾಡ್ಕೊಂಡೆ ರಾಜಕೀಯ ಏನ್ ನಡೀತಾ. ಇವತ್ತು ತುಂಬಾ ಇಂಪಾರ್ಟೆಂಟ್ ಏನಾಗಿದೆ ಅಂದ್ರೆ, ಅವರು ಬೆಳೆಸಿದ್ದು ಸುಧಾಕರ್ ಅವ್ರು ಯಾರ್ಯಾರನ್ನ ಬೆಳೆಸಿದ್ರು. ಇವತ್ತು ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಬಂದಾಗ ಸೀಕಲ್ ಅವ್ರು ಎಲ್ಲಿದ್ರು? ಈ ಚುನಾವಣೆಗೆ ಬಂದವರು ಸೀಕಲ್ ಅವ್ರನ್ನ ಬೆಳೆಸಿದ್ದು ಯಾರು? ನಮ್ಮ ಸುಧಾಕರ್ ಬೆಳೆಸಿದ್ರು. ಇವತ್ತು ನಮ್ಮ ಸುಧಾಕರ್ ವಾಪಸ್ ಆಗಿ ಅವ್ರ ಎದುರಾಗೆ ನಿಂತಿದ್ದಾರೆ, ಹೋಗಿ ಅವ್ರ ಎದುರಾಗಿ ನಿಂತು ಅವ್ರ ಎದುರಾಗಿ ಕ್ಯಾನ್ವಾಸ್ ಮಾಡ್ತಾರೆ. ಅದು ಖಂಡನೀಯ ಒಂದನೇದು. ಹಾಗೂ ಸೀಕಲ್ ವರ್ಚಸ್ ಕೊಟ್ಟಿದ್ದು ನಮ್ಮ ಫ್ಯಾಮಿಲಿಗೆ. ನಮ್ಮ ರಾಜಣ್ಣ ಅವ್ರು ಇರ್ಲಿಲ್ಲ ಅಂದ್ರೆ ಇವತ್ತು ಅದೇನು 55,000 ನಾವು ಮೆಂಬರ್ಶಿಪ್ ಮಾಡಿದೀವಿ ಅಂತ ಎದೆ ತಟ್ಕೊಳ್ತಾ ಇದಾರಲ್ಲ, ಅದ್ರಲ್ಲಿ 90% ಭಾಗ ನಮ್ಮವ್ರು ಮಾಡಿದ್ರು. ಅದನ್ನ ಅರ್ಥ ಮಾಡ್ಕೊಂಡು ಅದು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಆಗಿರೋ ಜನಸಂಖ್ಯೆ ಬಂದಿರೋದು ನಮ್ಮ ಮುನ್ಶಾಮಪ್ಪ ಅವರ ಗಡಲಿಯಿಂದ ಬಂದಿರೋ ಜನಗಳಿಂದ ಆಗಿರೋ ಕೆಲಸ. ಅದನ್ನ 55 ಮೆಂಬರ್ಶಿಪ್ ಮಾಡಿಸಿ ಅದರಿಂದ ನಮ್ಮ ಸುಧಾಕರ್ನ ತುಳಿಯೋ ಕೆಲಸ ಮಾಡಕ್ ಹೊರಟಿದಾರಲ್ಲ, ಅದು ಸರಿಯಲ್ಲ ಒಂದನೇದು. ಎರಡನೇದು, ಈ ಮೀಟಿಂಗ್ ಮುಖಾಂತರ ನಾನು ಹೇಳ್ತಾ ಇದ್ದೀನಿ ಒಂದ್ ಮಾತು, ಸುಧಾಕರ್ ಅನ್ನೋದು ಒಂದು ಬ್ರ್ಯಾಂಡ್ಗೆ ಯಾರೇ ಆದ್ರೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕಾಗುತ್ತೆ. ಯಾಕಂದ್ರೆ ಚಿಕ್ಕಬಳ್ಳಾಪುರಿಗೆ ಒಳ್ಳೆ ಕೆಲಸಗಳು ಮಾಡಿರೋದು ಸುಧಾಕರ್. ಅದನ್ನ ನಾವು ಏನೇ ಆಗ್ಲಿ, ಇವತ್ತು ಸುಧಾಕರ್ ಏನಾದ್ರು ನಮ್ಗೆ ಏನಾದ್ರು ಪ್ರಾಬ್ಲಮ್ ಆಗಿ ಏನಾದ್ರು ತಪ್ಪಿದ್ರು, ಅವ್ರ ಪೊಸಿಷನ್ ಇಂದ ತಪ್ಪಿದ್ರು ಅಂದ್ರೆ ಅಲ್ಲಿ ಚಿಕ್ಕಬಳ್ಳಾಪುರ ತುಂಬಾ ಲಾಸ್ ಕಾಣಿಸುತ್ತೆ. ಮುಂದಿನ ದಿನಗಳಲ್ಲಿ ಅದು ಕಾಣುತ್ತೆ. ಇವಾಗ ಸದ್ಯ ಇವಾಗ ರೀಸೆಂಟ್ ಆಗಿ ಒಂದ್ 2 ವರ್ಷದಿಂದ ಸ್ವಲ್ಪ ಅವರ ಪೊಸಿಷನ್ ಇಲ್ಲಿ ಇರೋದ್ರಿಂದ ಚಿಕ್ಕಬಳ್ಳಾಪುರದಲ್ಲಿ ಯಾವ ತರ ಡೆವಲಪ್ಮೆಂಟ್ಸ್ ಆಗಿದೆ, ಯಾವುದೇ ತರ ಡೆವಲಪ್ಮೆಂಟ್. ಸೊ ಇದ್ರ ಮುಖಾಂತರ ಹೇಳೋದಿಷ್ಟೇ, ಯತೀಂದ್ರ ಅವ್ರು ನಾನು ಆಲ್ರೆಡಿ ಮಾತಾಡಿದ್ದೀನಿ, ಯಾರ ಕೈಯಿಂದ ಮಾತಾಡ್ಸಬೇಕು ನಾನು ಮಾತಾಡಿಸ್ತೀನಿ. ಇದುವರೆಗೂ ನಾವೇನು ಅಂತ ನಾವು ಫುಲ್ ಓಪನ್ ಆಗಿ ಬಂದಿಲ್ಲ, ಆ ಓಪನ್ ಆಗಿ ಬರೋ ದಿನಗಳು ಬರುತ್ತೆ. ಇದ್ರ ಮುಖಾಂತರ ಹೇಳ್ತಾ ಇರೋದು ಅಷ್ಟೇ, ಯಾರು ಸಂದೀಪ್ ಅಂತ ಹೇಳಿದಾರೋ, ಯಾರು ಎದುರಾಗಿ ಮಾತಾಡ್ತಾ ಇದಾರೋ ಕರೆಕ್ಟ್ ಆಗಿ ಮಾತಾಡಿ. ತಾಕತ್ತಿದ್ರೆ ಈ ಪದಗಳೆಲ್ಲ ಬೇಡ. ಅವರು ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ತುಂಬಾ ಒಳ್ಳೆ ಕೆಲಸ ಮಾಡಿದ್ರು, ರೆಸ್ಪೆಕ್ಟ್ ಆಗಿದ್ರೆ ಅವ್ರನ್ನ ಪಕ್ಷ ಗುರುತಿಸಿರ್ಬೋದು, ಕೊಟ್ಟಿರ್ಬೋದು, ಅದೇ ಪಕ್ಷ ನಾಳೆ ಕಿತ್ತು ಹಾಕ್ಬೋದು. ಮುಂದಿನ ದಿನಗಳಲ್ಲಿ ನೋಡ್ತೀನಿ. ಇನ್ನೊಂದು ಅದಕ್ಕೂ ಜಾಸ್ತಿ ಟೈಮ್ ಇಲ್ಲ, ನಂದು 2 ವಾರದಲ್ಲಿ ಅದನ್ನ ನೀವು ಅನೌನ್ಸ್ ಮಾಡ್ತೀನಿ, ನಾವು ಅನೌನ್ಸ್ ಮಾಡಿಸ್ತೀವಿ, ಆಯ್ತಾ? ಇದನ್ನ ಓಪನ್ ಆಗಿ ಹೇಳ್ತಾ ಇದ್ದೀನಿ, ರೆಡಿಯಾಗಿ ಅವ್ರನ್ನ ಇಳಿಸ್ತೀವಿ ಅಂತ ಹೇಳೋದಕ್ಕೆ ನಾನು ಇನ್ನು ಪ್ರೆಸ್ ಮೀಟ್ ಬರ್ತಿರೋದು. ಇನ್ನು 2 ವಾರ ಟೈಮ್, 2 ವಾರ ಅವ್ರೆ ವಿಜೇಂದ್ರ ಅವರೇ ಅವ್ರನ್ನ ಇಳಿಸ್ತೀವಿ. ಇದು ನನ್ನ ಸ್ಪೀಡ್.
ಇದರಲ್ಲಿ ಎಸ್ಪೆಷಲಿ ಇನ್ನೊಂದು ಮಾತು, ನಮ್ಮ ಯಲಹಂಕ ಅವರು ವಿಶ್ವನಾಥ್ ಅವರು ನಮ್ಮ ಎಸ್ಪೆಷಲಿ ಯಲಹಂಕ ಕ್ಷೇತ್ರದಲ್ಲಿ ಮೊನ್ನೆ ಎಂಪಿಗೆ ತುಂಬಾ ಸಪೋರ್ಟ್ ಮಾಡಿದ್ರು ಗೆಲ್ಲೋದಕ್ಕೆ. Vishwanath is a brand in Yelahanka. ಇವಾಗ ವಿಶ್ವನಾಥ್ ಅವರು ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ನೀವು ಪಕ್ಷದಿಂದ ಹೊರಗಡೆ ಬಂದು ಗೆಲ್ಲಿ ನೋಡೋಣ ಅಂತ. ವಿಶ್ವನಾಥ್ ಅವ್ರಿಗೂ ಅದೇ ಪ್ರಶ್ನೆ ಕೇಳ್ತೀನಿ, ನೀವು ಪಕ್ಷದಿಂದ ಬಂದು ಗೆಲ್ಲಿ. ಯಾವತ್ತೂ ಅಷ್ಟೇ, ನೀವು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿರೋದು. ಇವತ್ತು ಸುಧಾಕರ್ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ಗೆಲ್ಲುವಂತ ವರ್ಚಸ್ ಇಟ್ಕೊಂಡಿದ್ದಾರೆ, ಅವ್ರು ಗೆದ್ದು ಇದ್ದಾರೆ. ಪಕ್ಷಕ್ಕೆ ಕಳೆ ಕೊಟ್ಟಿರೋದು ಸುಧಾಕರ್, ಅವ್ರಿಗೆ ರೆಸ್ಪೆಕ್ಟ್ ಕೊಡಿ, ಆಯ್ತಾ? ನಮ್ಮ ಶಿಡ್ಲಿಗೆ, ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಒಂದು ರೆಸ್ಪೆಕ್ಟ್ ಬಂದಿರೋದು ಸುಧಾಕರ್. ಸೊ ನಾವೆಲ್ಲ ಆ ಸುಧಾಕರ್ ಸಪೋರ್ಟ್ ಮಾಡ್ತೀವಿ, ಆಯ್ತಾ? ಸುಧಾಕರ್ ಅವ್ರು ಎಲ್ಲಿ ಹೋಗ್ತಾರೋ, ಯಾವುದೇ ಏನೇ ಕೆಲಸ ಮಾಡ್ಲಿ, we are always stand by ಅಂತ ಹೇಳಕ್ ಇಷ್ಟ. ಯಾಕಂದ್ರೆ ನಮ್ಮ ಕ್ಷೇತ್ರ ಸುಧಾಕರ್ ಅಂತ ಲೀಡರ್ಸ್ ಬೇಕು. And Sudhakar is been doing good job for.
Continue ಮಾಡಿ.
ಅಷ್ಟೇ.
ಸಂದೀಪ್ ರೆಡ್ಡಿ ಅವರು ಸುಧಾಕರ್ ವಿರುದ್ಧ ಎಲ್ಲೋ ಏಕವಚನ ಪ್ರಯೋಗ ಮಾಡಿದ್ವಲ್ಲ?
ಮಾಡಿಲ್ಲ, ನಮ್ಮ ಅಣ್ಣ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ.
ನೀವು ಸುಧಾಕರ್ ಬಗ್ಗೆ ಏಕವಚನದಲ್ಲಿ ಮಾತಾಡಿದಾರ ಇಲ್ಲ ಅನ್ನೋದಕ್ಕೆ ಏನಾಗುತ್ತೆ, ಪಕ್ಕದಲ್ಲಿ ಮಾತಾಡಿಸ್ತಾ ಇರೋರ್ ಪಕ್ಕ ಕೂತ್ಕೊಳ್ಳೋದು ತಪ್ಪಾಗುತ್ತೆ, ಗೊತ್ತಾಗ್ತಾ ಇದೆಯಲ್ಲ? ಸೊ ಇವೆಲ್ಲ ರಾಜಕೀಯದಲ್ಲಿ ಇವತ್ತು ನೋಡಿ, ಇವತ್ತು ಬ್ಯಾನರ್ಗಳು ನೋಡಿ, ಇಷ್ಟು ದಿವಸ ಬಿರಿಯಾನಿ ಹಾಕ್ಸ್ಬೇಕಾದ್ರೆ ಸುಧಾಕರ್ ಫೋಟೋ ಬೇಕಾಗಿತ್ತು, ಆದ್ರೆ ಇವತ್ತು ಯತೀಂದ್ರ ಫೋಟೋ ಬೇಕಾಗಿತ್ತು, ಆಯ್ತಾ? ನೀವು ಯಾವ್ದೇ ಬ್ಯಾನರ್ಸ್ ವಿಜೇಂದ್ರ ಅವ್ರ ಫೋಟೋ ಬೇಕಾಗುತ್ತೆ.
ಯತೀಂದ್ರ.
ಹೋಗಿ ಒಂದ್ಸಲಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ.
ಸರ್, ನೀವು ಸುಧಾಕರ್ ಅವರು ಬ್ರ್ಯಾಂಡ್ ಫಾರ್ ಚಿಕ್ಕಬಳ್ಳಾಪುರ ಅಂತ ಅಂದ್ಬಿಟ್ಟು ಹೇಳಿದ್ರಿ.
ಸೊ ಅಲ್ಲೇ ವ್ಯತ್ಯಾಸ.
ಆದ್ರೆ ನಮ್ದೊಂದು ಪ್ರಶ್ನೆ ಇದೆ. ಇದೇ ಸುಧಾಕರ್ ಅವರು 22,000 ನಿವೇಶನಗಳನ್ನ ಈ ಕ್ಷೇತ್ರದ ಬಡ ಜನತೆಗೆ ಸೂರಿಲ್ದೆ ಇರೋರು ಕೊಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿ ಹಕ್ಕುಪತ್ರಗಳು ಕೂಡ ಅನುಭವದ ಪತ್ರ ಕೂಡ ಕೊಟ್ಟು 3 ವರ್ಷಗಳ ಕಾಲ ಆಯ್ತು. ಇದುವರೆಗೆ ಒಬ್ಬ ಫಲಾನುಭವಿಯನ್ನು, ಕೇವಲ ಒಬ್ಬನೇ ಒಬ್ಬ 22,000 ನಿವೇಶನಗಳಲ್ಲಿ ಅವನು ನಿವೇಶನ ಯಾವುದು ಅಂತ ಅವನು ತಿಳ್ಕೊಂಡಿಲ್ಲ. ಒಂದು. ಎರಡನೇದು, ಇವರು ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರ ಉತ್ಸವ ಮಾಡಿದ್ರು, ಆಯ್ತಾ? ಆ ಉತ್ಸವದ ಸಂದರ್ಭದಲ್ಲಿ ಸ್ಥಳೀಯ ಕಲಾವಿದರು ಶಿಡ್ಲಘಟ್ಟ ತಾಲೂಕಿನಲ್ಲಿ ಪದ್ಮಶ್ರೀ ಪ್ರಶಸ್ತಿ ತಗೊಂಡಿದ್ದಂತಹ ಪಿಂಡಪಾಪನಹಳ್ಳಿ ಇವ್ರನ್ನ
ಮುನಿವೆಂಕಟಪ್ಪ.
ಮುನಿವೆಂಕಟಪ್ಪ ಅವ್ರನ್ನ ಕನಿಷ್ಠ ಪಕ್ಷ ಸೌಜನ್ಯಕ್ಕಾದ್ರೂ ಕರೆಸ್ಬಿಟ್ಟು ಅವ್ರಿಗೊಂದು ಸನ್ಮಾನ ಮಾಡ್ಲಿಲ್ಲ. ಹೇಗೆ ನೀವು ಬ್ರಾಂಡ್ ಆಫ್ ಚಿಕ್ಕಬಳ್ಳಾಪುರ ಅಂತ ಹೇಳ್ತೀರಾ?
ನೋಡಿ, ನಾವು ಒಂದು ಎರಡು ವಿಷಯ ನೆಗೆಟಿವ್ ಇಟ್ಕೋಬಹುದು, ಆದ್ರೆ ನೀವು 10 ವಿಷಯ ಪಾಸಿಟಿವ್ ಕೂಡ ತಗೊಬೇಕಾಗುತ್ತೆ. ಇವಾಗ ಒಂದು ಒಳ್ಳೆ ಕೆಲಸ ಮಾಡಕ್ ಹೊರಟಾಗ ಸಾವಿರ ಅಡೆತಡೆಗಳಿರುತ್ತೆ, ಕೆಲವು ಮರ್ತಿರ್ತಾರೆ. ಇವತ್ತು ಹೇಳ್ತೀನಲ್ಲ, ಇವಾಗ ಅವ್ರನ್ನ ಕರ್ಸಿ ಒಂದು ಸನ್ಮಾನ ಮಾಡೋದು ದೊಡ್ಡ ವಿಷಯನ ಚಿಕ್ಕ ವಿಷಯನ ಅವ್ರಿಗೆ ಮಾಡ್ಬಿಡ್ಬೋದು.
22,000 ನಿವೇಶನ ಅಂತ ಹೇಳಿ.
ಇಲ್ಲ, ಇಲ್ಲ, ಒಂದ್ 22,000 ನಿವೇಶನ ಅಂತ ಅವ್ರು ಅನೌನ್ಸ್ ಮಾಡ್ಬೇಕಾದ್ರೆ, ನನಗೂ ಗೊತ್ತಿತ್ತು, ಅವ್ರು ಅನೌನ್ಸ್ ಮಾಡ್ಬೇಕಾದ್ರೆ ಎಲೆಕ್ಷನ್ ಹತ್ರ ಇತ್ತು. ಎಲೆಕ್ಷನ್ ಹತ್ರ ಅಲ್ಲಿ ಗೆಲ್ಸ್ಲಿಲ್ಲ, ಜನ ಕೈ ಸಪೋರ್ಟ್ ಕೊಡ್ಲಿಲ್ಲ. ಇದೇ ಇವತ್ತು ಯಾರು ಸಂದೀಪ್ ಅಂತ ನಿಂತ್ಕೊಂಡು ನೋಡಿದಾಗ ಮಾತಾಡ್ತಾ ಇದ್ದಾನೆ, ಇವನೇ ಬಿಜೆಪಿ ಪಿತೂರಿ ನಡೆಸಿದ್ದಾನೆ. ಎಷ್ಟು ಸಲಿ ಅವ್ರು ಹೋಗ್ಬಿಟ್ಟು ನಮ್ಮ ಬಿಜೆಪಿಯಲ್ಲಿ ಸೋಲಿಸ್ಬೇಕು ಅಂತ ಕೆಲಸ ಮಾಡಿದ್ರು. ಇದೇ ಸಂದೀಪ್ ಮಾಡಿರೋದು ಕೆಲಸ, ಇದೇ ಅವ್ರ ಎಗೇನೆಸ್ಟ್ ಕೆಲಸ ಮಾಡಿದ್ದಾರೆ ಹೋಗಿ. ಅಂತವ್ರು ಇವತ್ತು ಎತ್ಕೊಂಡು ಪಟ್ಟ ಕಟ್ಟಿದ್ರು ತಪ್ಪು. ಅದನ್ನ
ಅದೇ ಮುನಿರಾಜು ಹೇಳ್ತಾ ಇದ್ದಾರೆ, ನನ್ನ ಸೋಲಿಗೆ ಸುಧಾಕರ್ ಕಾರಣ ಅಂತ ಹೇಳಿ.
ಯಾರು?
ಬಾಗೇಪಲ್ಲಿ ಮುನಿರಾಜು.
ಜಿಲ್ಲಾ ವ್ಯಾಪ್ತಿಯಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಎಲ್ಲ ತಾಲೂಕುಗಳಲ್ಲೂ ಸೋಲಿಗೆ
ಆಮೇಲೆ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ
ಹೇಳಿದೆ ಸರ್.
ಇದೆ ಇದೆ, ಒಬ್ಬರು ಕೇಳಿ.
ಸುಧಾಕರ್ ಅವರು ನನ್ನ ಸೋಲಿಗೆ ಕಾರಣ ಅಂತ ಮುನಿರಾಜು ಹೇಳಿದ್ದಾರೆ.
ಇರ್ಬೋದು. ರಾಜಕೀಯದಲ್ಲಿ ಆ ಸಂದರ್ಭಕ್ಕೆ ಕೆಲವು ಡಿಸಿಷನ್ಸ್ ತಗೊಳ್ತಾರೆ. ಆದ್ರೆ ವಿತ್ ಇನ್ ಪಾರ್ಟಿ ಡಿಸಿಷನ್ಸ್ ತಗೊಳ್ಳೋದಿಲ್ಲ. ವಿತ್ ಇನ್ ಪಾರ್ಟಿಯಲ್ಲಿ ಮಾಡೋದು ಬೇರೆ, ಮೀಟಿಂಗ್ ಹೊರಗಡೆ ಇಟ್ಕೊಂಡು, ಪಾರ್ಟಿಯನ್ನು ಹೊರಗಡೆ ಇಟ್ಕೊಂಡು ಮಾಡೋದು ಬೇರೆ. ನಾನು ಹೇಳೋದು ಇಷ್ಟೇ, ನಮ್ಮ ಸುಧಾಕರ್ ನಮ್ಮ ಇವತ್ತಿನ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ, ಇದು ನನ್ನ ವೈಯಕ್ತಿಕವಾದ ಒಪಿನಿಯನ್, ಶಿಡ್ಲಘಟ್ಟ ಸಾರಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅವರು ತುಂಬಾ ಇಂಪಾರ್ಟೆಂಟ್. ಅವ್ರಿಗೆ ನಾವು ನಿಲ್ಬೇಕು, ಅದೇ ಜನ ಕೂಡ ನಿಲ್ಬೇಕು, ನಾವು ಕೂಡ ನಿಲ್ಬೇಕು. ಆ ಸ್ಟ್ಯಾಂಡ್ ತಗೊಳಕ್ ನಾವು ಬಂದಿದ್ವಿ. ಇದ್ರಲ್ಲಿ ಯಾರು ರಾಂಗ್ ಆಗಿ ಮಾಡ್ತಾ ಇದಾರೆ, ಇವತ್ತು ಇರ್ಬೋದು ನಮ್ಮ ಸೀಕಲ್ ಇರ್ಬೋದು, ಯಾವ್ದು ನಮ್ಮ ಶಿಡ್ಲಘಟ್ಟ ಸೀಕಲ್ ಅವ್ರು ಇರ್ಬೋದು, ಇವತ್ತು ಅವ್ರು ಬೆಳೆಸಿರೋರು ಅವರೇ ಹೋಗ್ಬಿಟ್ಟು ಅವ್ರ ಎಗೇನೆಸ್ಟ್ ನಿಂತಿದ್ದಾರೆ. 55,000 ಮೆಂಬರ್ಶಿಪ್ ಅಂತ ಹೇಳ್ತಾ ಇದ್ದಾರೆ. ಯಾವ ಮೀಟಿಂಗ್ ಕೂಡ ನಮ್ಮ ರಾಜಣ್ಣ ಅವ್ರನ್ನ ಕರೀತಾ ಇಲ್ಲ. ನಮ್ಮ ಮುರಳಿ ಅಂತಿದ್ದಾರೆ, ಮುರಳಿನ ಕರೀತಾ ಇಲ್ಲ. ಅವ್ರಿಲ್ದ್ರ 55,000 ಓಟ್ ಎಲ್ಲಿಂದ, 55,000 ಮೆಂಬರ್ ಎಲ್ಲಿಂದ ಆಗಿದೆ? ಇವತ್ತು 55,000 ಮೆಂಬರ್ ಆಗಿದೆ. ಓಪನ್ ಚಾಲೆಂಜ್, ಅವ್ರೇನಾದ್ರು ಸುಧಾಕರ್ನ ಟಚ್ ಮಾಡಿದ್ರೆ 55,000 1,000 ಉಳ್ಕೊಳ್ಳಲ್ಲ ಮೆಂಬರ್ಶಿಪ್, ಗೊತ್ತಾಯ್ತಲ್ಲ? ಸೊ ಅರ್ಥ ಮಾಡ್ಕೊಳ್ಳಿ, ಇಲ್ಲಿನ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ನಮ್ಮದೇ ಆದ ಒಂದು ರಾಜಕೀಯದ ಸ್ಟ್ರೆಂತ್ ಇದೆ. ಕೋಲಾರ, ಚಿಕ್ಕಬಳ್ಳಾಪುರ ತುಂಬಾ ಇಂಪಾರ್ಟೆಂಟ್. ನಮ್ಮ ಜನನ ಪರಿಗಣಿಸಕ್ ಸ್ಟಾರ್ಟ್. ಇಷ್ಟು ದಿವಸ ನಮ್ಗೆ ಯಾರೋ ತಿರುಗಿ ನೋಡ್ತಾ ಇದ್ದಾರೆ ಅಂದ್ರೆ ಕೆಲವ್ರು ಮಾಡಿರೋ ಒಳ್ಳೆ ಕೆಲಸ, ಆ ಒಳ್ಳೆ ಕೆಲಸಗಳ ನಾವು ಅವ್ರ ಕೈ ಹಿಡಿಬೇಕು.
ಸರ್, ನೀವು ಬಿಜೆಪಿ ಪಕ್ಷದಲ್ಲಿ ಏನಾಗಿದ್ದೀರಿ?
ಸಿ, ನಾನು ಈಗ ನಿಮ್ಗೆ ಗೊತ್ತಿದೆಯಾ ಇಲ್ಲೋ, ನಾನು ಯಾವ ಪಕ್ಷ ಕೂಡ ಸೇರಿಲ್ಲ. ಇರೋದು ಇದ್ದದ್ದು ಹೇಳ್ತಾ ಇದ್ದೀನಿ. ನಾನು ಯಾವ ಪಕ್ಷದಲ್ಲೂ ಮೆಂಬರ್ ಆಗಿಲ್ಲ. ಆದ್ರೆ ಒಂದು ಮಾತ್ರ ನಿಜ, ರಾಜಕೀಯ ಇಲ್ಲ ಸೋಷಿಯಲ್ ಸರ್ವಿಸ್ ಮಾಡಕ್ ಬರೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಂಗಂತ ಬಂದಾಗ ಬಿಜೆಪಿಯಲ್ಲಿ ಕೆಲವು ಟರ್ಮ್ಗಳನ್ನ ಕೊಡುವಷ್ಟು ಕೆಪಾಸಿಟಿ ಅಂತ ನಾನು ಅಷ್ಟು ಹೇಳ್ಬಿಟ್ಟು ನಾನು ಅಲ್ಲಿ ಬಿಡ್ತೀನಿ.
ಹೇಗೆ?
ನಾನು ಅದು ಹೇಳಕ್ ಇಚ್ಛೆ ಪಡಲ್ಲ. ಬಟ್ ನಾನು ಹೇಳದ್ನಲ್ಲ, ನೀವು ಇನ್ನು 2 ವಾರ ಇಟ್ಟು ನೋಡಿ ಅಲ್ಲ.
ಅಲ್ಲ ಸರ್, ರಮೇಶ್ ಮಾಡಿದ್ದು
ನೀವು ಬಿಜೆಪಿ ಪಕ್ಷದವರೇ ಅಲ್ಲ ಅಂತ.
ಸಮರ್ಥನೆ.
ಮಾಡ್ಕೊಂಡಿದ್ರಿ ನಿಮಗೆ.
ಕರೆಕ್ಟ್. ನಾವು ಬಂದಿರೋದು ಸುಧಾಕರ್ ಸಂಬಂಧಿಯಾಗಿ. ಅವರು ಪಾಪ ಇವತ್ತು ತೊಂದರೆಯಲ್ಲಿದ್ದಾರೆ. ಅವರು ನಮ್ಮ ಜನಗಳಿಗೆ ಕಷ್ಟ ಆದಾಗ ನಿಂತಿದ್ದಾರೆ. ನಮಗೆ ಯಾವುದೇ ತರ ಜಿಲ್ಲೆಯಲ್ಲೂ ನಮ್ಮ ಕೆಲಸಗಳಾಗ್ಬೋದು, ನಮ್ಮ ಯುವಕರಿಗಿರ್ಬೋದು, ಬೆಂಗಳೂರಲ್ಲಿ ಏನೇ ಪ್ರಾಬ್ಲಮ್ ಆದಾಗ ಕೋವಿಡ್ ಟೈಮಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಜನ ಬಂದ್ರೆ ಬೆಡ್ ಸಿಗೋದು ನಮ್ಗೆ. ಎಷ್ಟೊಂದು ಜನ ಗೊತ್ತಿಲ್ಲದ ವಿಷಯ ಇದು. ಎಸ್, ICU ಬೇಕು ಅಂತಂದ್ರೆ ಚಿಕ್ಕಬಳ್ಳಾಪುರ ಕ್ಷೇತ್ರ ಅಂದ್ರೆ ICU ಸಿಗೋದು. ನೀವು ದಯವಿಟ್ಟು ಕೆಲಸ ನೋಡಿ, ಕೆಲಸದ ಮುಖಾಂತರ ಅಬ್ಸರ್ವ್ ಮಾಡಿ. ನೀವೇ ಹೇಳಿ, 5 ವರ್ಷದಲ್ಲಿ ಚಿಕ್ಕಬಳ್ಳಾಪುರಲ್ಲಿ ಕಾಣಿದ್ದು, ಆಮೇಲೆ ಏನ್ ಕಾಣಿದೆ?
ಸರ್, ಇನ್ನೂ ಒಂದು ಆರೋಪ ಇದೆ ಪಕ್ಷದಲ್ಲಿ. ಮೂಲ ಬಿಜೆಪಿ ಯಾರನ್ನೂ ಹತ್ರ ಸೇರಿಸಲಿಲ್ಲ, ಅವ್ರನ್ನ ದೂರ ಇಟ್ಟರು ಅನ್ನೋದು ಇನ್ನೊಂದು ಆರೋಪ ಇದೆ.
ಯಾರು?
ಸುಧಾಕರ್ ಅವರು ಬಿಜೆಪಿಗರನ್ನ, ಹಲವು ಬಿಜೆಪಿಗರನ್ನ ಹತ್ರ ಸೇರಿಸಲಿಲ್ಲ, ಅಧಿಕಾರ ಕೊಡ್ಲಿಲ್ಲ, ಇವ್ರ ಕಂಪನಿಗೆ ಮಾತ್ರ ಅಧಿಕಾರ ಕೊಟ್ಟು ಇವ್ರಿಗೆ ಯಾವುದೇ ರೀತಿ ಅಧಿಕಾರ ಕೊಡ್ಲಿಲ್ಲ ಅನ್ನೋ ಇನ್ನೊಂದು ಆರೋಪ ಇದೆ.
ಹೌದು. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಬಿಜೆಪಿ ಅನ್ನೋದು ನಮ್ಮ ಕ್ಷೇತ್ರದಲ್ಲಿ ಇಲ್ವೇ ಇಲ್ಲ. ಇಲ್ದ್ರೆ ಇದ್ದ ಪಕ್ಷ ಬಿಜೆಪಿ ಎಲ್ಲಿ ನಮ್ಮ ಕ್ಷೇತ್ರದಲ್ಲಿ ಏನ್ ಬಿಜೆಪಿ
ಸರ್, ಡಾಕ್ಟರ್ ಚೆನ್ನಪ್ಪ ನಿಂತಾಗ 28,000 ಓಟ್ ತಗೊಂಡಿದ್ದಾರೆ ಇದೇ ಚಿಕ್ಕಬಳ್ಳಾಪುರ ಕ್ಷೇತ್ರ.
ಬಿಜೆಪಿ ವರ್ಚಸ್ಸು ಅಷ್ಟು ದೊಡ್ಡ ಮಟ್ಟದಲ್ಲಿ ಇರ್ಲಿಲ್ಲ. ನಮ್ಮ ಶಿಡ್ಲಘಟ್ಟ ತಗೊಳ್ಳಿ, ನಮ್ಮ ಇದಕ್ಕಾದ್ರೂ ತಗೊಳ್ಳಿ, ಓನ್ಲಿ MP election ಮಾತ್ರ.
MLA Chennappa ತಗೊಂಡಿರೋದು.
ಸೊ ವರ್ಚಸ್ ಇರ್ಲಿಲ್ಲ. ಸೊ ವರ್ಚಸ್ ತಂದ್ಕೊಟ್ಟವ್ರು ಯಾರು? ಬಿಜೆಪಿ ವರ್ಚಸ್ ಯಾರು ಹಿಡಿದಿದ್ದು, ಯಾವ ಬ್ರ್ಯಾಂಡ್ ಇಂದ ಬಂದಿದ್ದು, ಅದನ್ನ ಜನ ಮರೀತಾ ಹೋಗ್ತಾರೆ. ಎಸ್ಪೆಷಲಿ ಅವ್ರ ಪಕ್ಷದಲ್ಲಿರೋರೇ ಮರೀತಾರೆ, ಆಯ್ತಾ? ನಾನು ಇಲ್ಲಿ ಬಂದಿದ್ದು ವೆರಿ ಇಂಪಾರ್ಟೆಂಟ್ ಹೇಳಿ, ಯಾರ್ಯಾರೋ ಬಂದು ಅವ್ರ ಬಗ್ಗೆ ಮಾತಾಡ್ತಾರೆ, ಅವ್ರವ್ರ ಲೆವೆಲ್ ಅವ್ರವ್ರು ಸಾಲ್ವ್ ಮಾಡ್ತಾರೆ. ಆದ್ರೆ ಈ ಸಂದೀಪ್ ಅನ್ನೋರು ಯಾರು ಬಂದಿದ್ದಾರೆ ಈಗ, ಅವ್ರು ಸ್ವಲ್ಪ ಏಕವಚನದಲ್ಲಿ ಮಾತಾಡ್ತಾರೆ, ತಪ್ಪು ದಾರಿ. ಅದು ಒಂದೇ ಪಕ್ಷದಲ್ಲಿ ಇಟ್ಕೊಂಡು ಮಾತಾಡ್ತಾರೆ.
ಸರ್, ಸಂದೀಪ್ ರೆಡ್ಡಿ ಅವರು
ಎಲ್ಲೂ
ಎಲ್ಲೂ ಇದುವರೆಗೂ ಯಾವುದೇ ವಿಚಾರವನ್ನ ಅವ್ರು ಮಾತಾಡೇ ಇಲ್ಲ ಸರ್. ಏನ್ ಮಾತಾಡಿದ್ರೆ ತಾವ್ ಹೇಳ್ಬೋದು.
ಏಕವಚನದಲ್ಲಿ ಮಾತಾಡಿದಾರೆ ಅಂತ.
ತಾವ್ ಹೇಳ್ಬೋದು.
ಯಾವ ತರ?
ರುಜುವಾತ್ ಮಾಡಿ ಸರ್.
ಇವಾಗ ಎಲ್ಲ ವೇದಿಕೆ ಎರಡು ಮೂರು ಕಡೆ ಸ್ಟೇಟ್ಮೆಂಟ್ ಕೊಟ್ಟಂತ ಭಯಾನ ಯಾರು ಕೊಟ್ಟರು ಸ್ಟೇಟ್ಮೆಂಟ್?
ಯಾವ ವೇದಿಕೆಯಲ್ಲಿ ಯಾವಾಗ?
ಸಿ ಮುನಿರಾಜು ಅವರು ಹೇಳಿರೋದು.
ಪಕ್ಕದಲ್ಲಿ ಯಾರಿದ್ರು?
ಅಲ್ಲ, ಅವ್ರು ಮಾತಾಡಿಲ್ವಲ್ಲ, ಅವ್ರು ಏಕವಚನದಲ್ಲಿ ಮಾತಾಡಿಲ್ವಲ್ಲ.
ಇದನ್ನೇ ಹೇಳೋದು, ರಾಜಕೀಯದಲ್ಲಿ ಯಾರು ಮಾತಾಡ್ಬೇಕಾಗಿಲ್ಲ. ಪಕ್ಕದಲ್ಲಿರೋರು ಪಕ್ಕ ಕೂತ್ಕೊಂಡ್ರು ತಪ್ಪಾಗುತ್ತೆ. ಇವಾಗ ನಾವು ಸಪೋರ್ಟ್ ಮಾಡಬಾರ್ದು, ಕೆಲವು ವಿಷಯಕ್ಕೆ ಸಪೋರ್ಟ್ ಮಾಡಬಾರ್ದು ಅಂದ್ರೆ ಸಪೋರ್ಟ್ ಮಾಡ್ಬಾರ್ದು, ಸಪೋರ್ಟ್ ಮಾಡ್ತಾ ಇಲ್ಲ ಅಷ್ಟೇ. ಆ ಲ್ಯಾಂಗ್ವೇಜ್ ಬಂದಿದೆ ಅಂದ್ರೆ ಅದಕ್ಕೆ ಕಿಮ್ಮತ್ ಯಾರು ಕೊಟ್ಟಿರ್ತಾರೆ ಹಿಂದ್ಗಡೆ ಮಾತಾಡೋದಕ್ಕೆ? ಇವತ್ತು ಯಾಕೆ ಎಲ್ಲ ನೀವು ನೋಡ್ಕೊಂಡ್ ಬನ್ನಿ, ಇವತ್ತು ಎಷ್ಟು ಬೋರ್ಡ್ಸ್ ಹಾಕಿದ್ದಾರೆ. ಯಾಕೆ ಇವತ್ತು ಸಡನ್ ಆಗಿ ಮೇನ್ ಮೇನ್ ಲೀಡರ್ ಅಂತ ಬಿಜೆಪಿ ನೀವು ಫೋಟೋ ಹಾಕಿಲ್ಲ ಅಂದ್ರೆ ಏನರ್ಥ? ನಿಮ್ ಬ್ಯಾನರ್ಸ್ ಅಲ್ಲಿ ಯಾಕೆ ಹಾಕಿಲ್ಲ?
ಸರ್, ಈಗ
ನೀವು ಬಿರಿಯಾನಿ ಹಂಚ್ಬೇಕಾದ್ರೆ ಇದೇ ಕ್ಷೇತ್ರದಲ್ಲಿ ಊರೂರ್ಗೆ ಹೋಗಿ ಬಿರಿಯಾನಿ ಹಂಚ್ಕೊಂಡ್ರಲ್ಲ ನೀವು ನೀವೇ, ಆವಾಗ ಯಾಕೆ ಎಲ್ರು ಫೋಟೋ ಹಾಕೊಂಡ್ರೆ? ಆಗ ಯಾಕೆ ಸುಧಾಕರ್ ಬೇಕಾಗಿತ್ತು?
ಸರ್, ಚಿಕ್ಕಬಳ್ಳಾಪುರ ಅಂಡ ಕೋವಿಡ್ ಅಲ್ಲಿ ಮಹಾನ್ ಸಾಧನೆ ಮಾಡಿದ್ರೆ ಅಂತೆಲ್ಲ ಕೂಡ ನೀವು ಹೇಳ್ತಾ ಇದ್ರಿ. ಆದ್ರೆ ಅಂತ ಸುಧಾಕರ್ನ ಚಿಕ್ಕಬಳ್ಳಾಪುರ ಜನ ಯಾಕೆ ಸೋಲ್ಸಿದ್ರು? ಹೆಸರೇ ಗೊತ್ತಿಲ್ದಿರೋ ಪ್ರದೀಪ್ ಯಾಕೆ ಗೆಲ್ಲಿಸಿದ್ರು?
ಬರ್ತಾ ಇದೆ ನೋಡಿ, ತಿರ್ಗಾ ನಿಮ್ಗೆ ಹೇಳ್ಬೇಕಾಗುತ್ತೆ. ಇಲ್ಲಿ ಇವತ್ತು ನಿಮ್ಗೆ ಯಾವ್ಯಾವ ಹೆಸರುಗಳು ಹೇಳ್ತಾ ಇದ್ದೀವಿ, ಯಾರು ಸಂದೀಪ್ ಅಂತ ಯಾರು ಹೆಸರು ಹೇಳ್ತಾ ಇದ್ದೀವಿ, ಇಲ್ಲೇ ಯಾರು ವಿಶ್ವನಾಥ್ ಅಂತ ದೊಡ್ಡ ಹೆಸರುಗಳು ಹೇಳ್ತಾ ಇದ್ದೀವಿ. ಆಮೇಲೆ ಇಲ್ಲಿನ ಲೋಕಲ್ ಲೀಡರ್ಸ್ ಇರ್ಬೋದು, ನಮ್ಮ JDS ಪಕ್ಷದವರು, ಅವರೆಲ್ಲ ಒಂದಾಗಿದ್ದಾರೆ. ಸೋಲ್ಸ್ಬೇಕು ಅಂತ ಬಂದಾಗ ಒಂದ್ ವ್ಯಕ್ತಿನ ಸೋಲ್ಸ್ಬೇಕು ಅಂತ ಎಲ್ಲರೂ ಡಿಸೈಡ್ ಆಗಿದ ತಕ್ಷಣ ಸೋಲ್ಸಿರೋದು. ಅವ್ರು ಬೀಳೋ ಓಟ್ ಬಿದ್ದಿದೆ. ಆ ಯಾರು ಬೀಳ್ಬೇಕಾಗಿತ್ತು JDS ಅವ್ರು ಬೀಳಿಲ್ಲ, ಆಯ್ತಾ? ಅದೆಲ್ಲರಿಗೂ ಗೊತ್ತಿರೋ ವಿಷಯ. ಎಲ್ಲಿ ಅದಕ್ಕೆ ಯಾವ್ದೇ ಅದಕ್ಕೂ ಕಾಂಗ್ರೆಸ್ ಅವ್ರು ಎಲ್ಲಿದ್ವಾರ, ರಾಜೀವ್ ಗೌಡ್ರು ಏನಕ್ಕೆ ರಾಜೇಗೌಡರ ಯಾಕೆ ನೈಟ್ ಬಂದು ಇವ್ರ ಮನೆಗೆ ಬಂದ್ರು, ಎಲ್ಲ ನಿಮ್ಗೆ ಗೊತ್ತಿರೋ ವಿಷಯನೇ, ಆಯ್ತಾ? ರಾಜಕೀಯದಲ್ಲಿ ಇವೆಲ್ಲ ಕಾಮನ್, ಸೋಲೋದು ಗೆಲ್ಲೋದು. ಬಟ್ ಈ ಸಂದರ್ಭದಲ್ಲಿ ಅವರು ನಮ್ಮ ಕ್ಷೇತ್ರದ MP, ನಮ್ಮ ಕ್ಷೇತ್ರದಿಂದ ಒಂದು MP leader ಆಗಿರೋದು, ಅವ್ರಿಗೆ ನಾವು ನಿಲ್ಲೋದು ನಮ್ಮ ಇದು.
ಸರ್, ಈಗ ಅವರು MLA ಆಗಿದ್ದಾರೆ, ಮಂತ್ರಿ ಆಗಿದ್ದಾರೆ, ಈಗ ಸಂಸದರಾಗಿದ್ದಾರೆ. ಸೆಕೆಂಡ್ ಲೈನ್ ಲೀಡರ್ಶಿಪ್ ಬೆಳೀಲಿ ಬಿಡಿ, ಯಾಕೆ ಅವ್ರು ಅಪೋಸ್ ಮಾಡ್ತೀರಿ? ನಿಮ್ಮ ಬೆಂಬಲಿಗರೇ ಇರ್ಬೇಕು ಅನ್ನೋದು ಯಾಕೆ?
ಯಾಕೆ ಅಂತಂದ್ರೆ ಇನ್ನು ಒಂದೇ ಟರ್ಮ್ ಮಾತ್ರ ಅವರು ಇದು ಮಾಡಿರೋದು. ಆ ಒನ್ ಟರ್ಮ್ ಅಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಇಷ್ಟು ಗ್ರ್ಯಾಂಟ್ ಕೊಟ್ಟಿದ್ದಾರೆ. ಇವತ್ತಾಯ್ತು, ನಿಮ್ಗೊಂದು ಓಪನ್ ಆಗೈತೆ. ಈಶಾ ಫೌಂಡೇಶನ್ ತಂದ್ರು. ಯಾರು ತಂದ್ರು?
ಯಾರ್ದು ಉಪಯೋಗ ಅದು?
ಅಂತ ನೀವ್ ಅನ್ಕೊಳ್ತಾ ಇದ್ದೀರಾ. ನೀವು ಇಂಡಿಯಾ ಮಟ್ಟದಲ್ಲಿ ನೋಡಿ ಅಲ್ಲ, ಇಲ್ಲಿಂದ ಟೂರಿಸಂ, ಇಲ್ಲಿಂದ ಅಗ್ರಿಕಲ್ಚರಲ್ ಅವ್ರಿಗೆಲ್ಲ ಒಳ್ಳೆ ಲ್ಯಾಂಡ್ಸ್
ಈಗ ಎಷ್ಟೋ ರೈತರು ಅನುಭವಿಸ್ತಾ ಇದಾರೆ ಸರ್, ಬೇಡ ಅಂತ. ಅನುಭವಿಸ್ತಾ ಇದಾರೆ. ಎಷ್ಟು ಅಪಘಾತಗಳಾಗ್ತದೆ ಅಂತ ತೊಂದರೆ.
ನೀವು ಸಾಮಾನ್ಯ ರೈತನ ಬಗ್ಗೆ ಆಲೋಚನೆ ಮಾಡಿ, ಕಾರ್ಪೊರೇಟ್ ನೀವು ಆಲೋಚನೆ ಮಾಡಬೇಡಿ.
ಬಂದು ಕೋಟಿ ಕೋಟಿ ಗಟ್ಟಲೆ ಲೂಟಿ ಮಾಡ್ತಾ ಇದ್ರಲ್ಲಿ ಅದನ್ನ ಮಾತ್ರ ಪ್ರಶ್ನೆ ಮಾಡೋದಾಗಿಲ್ಲ. ಈಗ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಎಷ್ಟು ವಸೂಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ ನಿಮ್ಗೆ.
ತಮಿಳ್ನಾಡು ಬಿಟ್ಟು ಇಲ್ಲೇನಕ್ಕೆ ಬಂದ್ರು ಅವರು?
ಅಲ್ಲಿ ಅಪಘಾತ.
See, ಇಲ್ಲಿ ಒಂದು ಡೆವಲಪ್ಮೆಂಟ್ ಅಂತ ಬಂದಾಗ ಕೆಲವು ಜಾಗಗಳು ಬರುತ್ತೆ, ಕೆಲವು ಡೆವಲಪ್ಮೆಂಟ್ ಮಾಡ್ಬೇಕಂತ ಬಂದಾಗ ಕೆಲವು ಇನಿಷಿಯೇಟಿವ್ಸ್ ತಗೊಬೇಕಾಗುತ್ತೆ. ಆ ಇನಿಷಿಯೇಟಿವ್ ತಗೊಳ್ದ್ರೆ ಏನು ಮಾಡಕ್ಕಾಗಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ನೀವು ಒಂದು ಡೆವಲಪ್ಮೆಂಟ್, ಬ್ಯಾಂಗ್ಳೂರ್ ಡೆವಲಪ್ ಆಗಿರೋದಕ್ಕೆ ತಾನೇ ಸುತ್ತಮುತ್ತ ಡೆವಲಪ್ ಆಗಿರೋದು. ಬೆಂಗಳೂರಲ್ಲಿ ಅಷ್ಟು ಜನ ಓಡಾಡ್ತಾ ಇರೋದಕ್ಕೆ ತಾನೇ ಏನೋ ಡೆವಲಪ್ಮೆಂಟ್. ಇವತ್ತು ಅಷ್ಟೇ, ಈಶಾ ಫೌಂಡೇಶನ್ ಬಂದಾದ್ಮೇಲೆ ಚಿಕ್ಕಬಳ್ಳಾಪುರ ಡೆವಲಪ್ಮೆಂಟ್ will automatic
sir, ಚಿಕ್ಕಬಳ್ಳಾಪುರದಲ್ಲಿ ಸಂಚಾರ ಮಾಡಕ್ ಆಗದಷ್ಟು ಟ್ರಾಫಿಕ್ ಇದಾಗ್ತಾ ಇದೆ. ಆ ರೋಡ್ ಅಭಿವೃದ್ಧಿ ಮಾಡಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ.
ಬರುತ್ತೆ, ಅದು ಹಿಡಿಯುತ್ತೆ ಎಲ್ಲದಕ್ಕೂ ಅದರದ್ದೇ ಆದ. ನೀವು ಅಧಿಕಾರ ಕೊಡ್ಲಿಲ್ವಲ್ಲ ಪಾಪ, ಅವ್ರು ಅಷ್ಟು ಮಾಡಿದ್ರೆ ಇವಾಗ ಅಧಿಕಾರ ಇಲ್ಲ.
ಸರ್, ಅವರು ಇದ್ದ 10 ವರ್ಷಗಳಲ್ಲಿ ಒಂದು ಜಿಲ್ಲಾ ಕಲಾಭವನ ಆಗ್ಲಿಲ್ಲ, ಒಂದು ಮಹಿಳಾ ಕಾಲೇಜ್ ಆಗ್ಲಿಲ್ಲ. ಕಡೆಗೆ ಅವ್ರು ಯಾರೋ ಜಡ್ಜ್ ಬಂದು ಮಹಿಳಾ ಕಾಲೇಜ್ ಆಗ್ಲಿಲ್ಲ, ಯಾರೋ ಜಡ್ಜ್ ಬಂದು ಸೀರಿಯಸ್ ಆಗಿ ತಗೊಂಡು ಮಾಡಿಸಿದ್ರು.
ಟಾಯ್ಲೆಟ್ ಕಟ್ಟಿಲ್ಲ, ಮಹಿಳಾ ಕಾಲೇಜಲ್ಲಿ ಟಾಯ್ಲೆಟ್ ಕಟ್ಟಿಲ್ಲ.
ಇವ್ರ ಅವಧಿಯಲ್ಲಿ ಒಂದು ಜಿಲ್ಲಾ ಕಲಾಭವನ ಆಗ್ಲಿಲ್ಲ, 10 ವರ್ಷ ಇದ್ರು. ಒಂದು ರಸ್ತೆ ಸರಿಯಾಗಿ ಆಗ್ಲಿಲ್ಲ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಒಂದು ಜಿಲ್ಲಾ ಕೇಂದ್ರ ಅಂತ ಕರೆಕ್ಟ್ ಆಗಿ ಇನ್ಫ್ರಾಸ್ಟ್ರಕ್ಚರ್ ಇದೆಯಾ?
ಇವಾಗ ಆಗಿದ್ಯಾ?
ಅಲ್ಲ,
ಇಲ್ಲ ಇಲ್ಲ, ಅರ್ಥ ಮಾಡ್ಕೊಳ್ಳೋದು.
ಜನಸಾಮಾನ್ಯರು ಫೋನ್ ಮಾಡಿದ್ರೆ
ಮಾಡೋದು ಸಿಗೋದಿಲ್ಲ.
ಮೂರ್ ಟರ್ಮ್ MLA ಆಗಿರಲ್ಲ ಸರ್.
ಕಾರಣ ಕೊಟ್ರೆ ಇದೆಲ್ಲ ಹಿಂದೆ ಇದೆ. ಯಾಕೆ ಜನ ಸೋಲ್ಸ್ತಾರೆ? ಸುಮ್ ಸುಮ್ನೆ ಸೋಲ್ಸಲ್ಲ ಸರ್ ಜನ. ಅದಕ್ಕೊಂದು ಕಾರಣ ಇರುತ್ತೆ ಸುಮ್ನೆ.
ಸುಧಾಕರ್ ಅವ್ರು ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಬಾಗೇಪಲ್ಲಿ ಇನ್ನ ಬಲ ಬಿಜೆಪಿಗೆ. ಅಲ್ಲಿ 62,000 ಮತ ತಗೊಂಡಿದ್ದಾರೆ ಮುನಿರಾಜು. ಅದೇ ಮುನಿರಾಜು ಆರೋಪ ಮಾಡ್ತಾ ಇದ್ದಾರೆ, ಸುಧಾಕರ್ ನನ್ನ ಸೋಲಿಗೆ ಕಾರಣ ಅಂತ.
ಒಬ್ರೇ ಅಲ್ಲ ಸರ್, ಇಡೀ ಜಿಲ್ಲೆಯಲ್ಲೇ ಹೇಳಿದ್ರು, ಯಾರು ಕ್ಯಾಂಡಿಡೇಟ್ ಇದ್ರೆ ಅವ್ರು ಯಾರು ಸಪೋರ್ಟ್ ಮಾಡಿಲ್ಲ, ಇಡೀ ಜಿಲ್ಲೆಯಲ್ಲೇ ಮಾಡಿಲ್ಲ ಅವರು ಅಂತ ಹೇಳಿದ್ರು.
ನೇರವಾಗಿ ನೇರವಾಗಿ ಜನಸಾಮಾನ್ಯರ ವ್ಯಕ್ತಿ ಅಲ್ಲ ಅಂತ ಈಗಾಗಲೇ ಬಿಂಬಿತ ಆಗಿದೆ ಸರ್.
ಇವತ್ತಿನ ಸುದ್ದಿಗೋಷ್ಠಿಯ ಉದ್ದೇಶ
ಸಪೋರ್ಟ್ ಸುಧಾಕರ್ ಅವ್ರಿಗಿದೆ, ಆಯ್ತಾ? ನನ್ನ ಅನಿಸಿಕೆ, ಚಿಕ್ಕಬಳ್ಳಾಪುರ್ಗೆ ಸುಧಾಕರ್ ಬ್ರ್ಯಾಂಡ್ ಬೇಕೇ ಬೇಕು. ಮುಂದಿನ ದಿನಗಳು ಕೂಡ ಸುಧಾಕರ್ ರಿಕ್ವೈರ್ಮೆಂಟ್ಸ್ ಇದೆ. ಪಕ್ಷದ ಭಯವಾಗಿ ಹೇಳ್ತಾ ಇದ್ದೀನಿ, ಅವ್ರು ಯಾವುದೇ ಪಕ್ಷಕ್ಕೆ ಇರ್ಲಿ, ಯಾವುದೇ ಇದಕ್ಕೆ ಇರ್ಲಿ, ಅವ್ರ ರಿಕ್ವೈರ್ಮೆಂಟ್ ಚಿಕ್ಕಬಳ್ಳಾಪುರ. ಇದನ್ನ ಹೇಳ್ತಾ ಇದ್ದಕ್ಕೆ ನಾನು ಇಷ್ಟಪಡ್ತೀನಿ. ನಮ್ ಚಿಕ್ಕಬಳ್ಳಾಪುರ ಏನೇ ಇದ್ರೆ ಅವ್ರನ್ನ ಕೊಡುಗೆ ಜಾಸ್ತಿ ಇದೆ. ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ನಿಂದನೆ ಮಾಡೋದು ಈಸಿ, ಬಟ್ ಆ ಕಾರ್ಯರೂಪಿ ತರೋದ್ರಲ್ಲಿ ಅದಕ್ಕೆ ಆಗುತ್ತೆ.
ಯಾರು ನಿಂದನೆ ಮಾಡೋದಿಲ್ಲ. ಒಂದ್ ನಿಮಿಷ. ಎಲೆಕ್ಷನ್ ಟೈಮ್ ಅಲ್ಲಿ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಎಲೆಕ್ಷನ್ ಟೈಮ್ ಅಲ್ಲಿ ಎಲೆಕ್ಷನ್ ಟೈಮ್ ಅಲ್ಲಿ ಎಲ್ಲಿ ನೋಡಿದ್ರು ಕೂಡ ಶಾಂತ ಮೊಬೈಲ್ ಕ್ಲಿನಿಕ್ ಅಂತ ಓಡಾಡ್ತಾ ಇದ್ರು. ಅವ್ರ ಎಲೆಕ್ಷನ್ ಸೋತಿದ್ದೆ, ಅದೆಲ್ಲೋ ತೋರಿಸ್ತಿದೆ.
2 ವಾರದಲ್ಲಿ ಸಂದೀಪ್ ರೆಡ್ಡಿ ಅವರು ಜಿಲ್ಲಾಧ್ಯಕ್ಷ ಸ್ಥಾನದಿಂದ ಇಳಿತಾರೆ ಸರ್.
ಅಂತ ಹೇಳಿದ್ರು.
ಅದಕ್ಕೆ ಸರ್, ಈಗ ನಿಮ್ಗೆ ವೈಯಕ್ತಿಕವಾಗಿ ಸಂದೀಪ್ ರೆಡ್ಡಿ ಅವರು ಬೇಕಾಗಿಲ್ಲ. ಹಲವಾರು ಲೀಡರ್ ಅವ್ರ ಜೊತೆ ನಿಂತಿದ್ದಾರೆ, ಅವ್ರು ಅದಕ್ಕೆ ಹೇಳ್ತೀನಿ. ಅವ್ರು ಬರುವಾಗ ಇವರೇ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಇರ್ತಾರೆ.
ಸರ್, ಅವ್ರು ಬಿಜೆಪಿ
ಒಂದೇ ಇದು ಅವ್ರ ಪರವಾಗಿ ನಿಂತಿರೋ ಇಂಡೈರೆಕ್ಟ್ ಸುಧಾಕರ್ ಅದನ್ನ ಅರ್ಥ ಮಾಡ್ಕೊಳ್ಳಿ. ನಾವು ಇಲ್ಲಿ ಬಂದಿರೋದು ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಜಿಲ್ಲೆಗೆ ಇವ್ರು ಬೇಕು. ಎಸ್ಪೆಷಲಿ ನಮ್ಮ ಬೇಜಾರಿರೋದು ಸೀಕಲ್ಲು ಮತ್ತೆ ಸಂದೀಪ್ ಅವರು ಬಿಹೇವ್ ಮಾಡ್ತಾರೆ. ಯಾಕಂದ್ರೆ ಅವ್ರ ಮುಖಾಂತರ ಇವರೆಲ್ಲ ಬೆಳೆದಿರೋರು. ಅವರೇ ಇವತ್ತು ಧಿಕ್ಕರಿಸ್ಬಿಟ್ಟು ಮುಂದೆ ಹೋಗೋದಿದೆಯಲ್ಲ, ಅದು ಸರಿ ಇಲ್ಲ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್. ದೂರವಾಣಿ ಸಂಖ್ಯೆ 9980581159.